ರಾಮ ರವಿಕುಲ ಸೋಮ ಪ್ರತಾಪ.
ಇದೇನಿದು?
ಅಮ್ಮ ಕ್ಷೇಮದಿಂದ ಇಗರು ತಾಯೇ ರಾಮ ರವಿಕುಲ ಸೋಮ ಪ್ರತಾಪ ಕ್ಷೇಮದಿಂದ ಇಗರು ತಾಯೇ. ಅಮ್ಮ ರಾಮಂ ಕ್ಷೇಮಂ ರಾಮಂ ಸುಕ್ಷೇಮಂ. ಶ್ರೀರಾಮಚಂದ್ರನು ಲಕ್ಷ್ಮಣ ಸ್ವಾಮಿಯು ಸುಗ್ರೀವರಾಜನ ಬಳಿಯಲ್ಲಿ ಕ್ಷೇಮದಿಂದಿದ್ದಾರೆ ತಾಯಿ.
ಇದೇನಿದು? ನಾನೇನಾದ್ರೂ ಸ್ವಪ್ನವನ್ನು ಕಾಣುತ್ತಿರುವೆನೆ? ಸ್ವಪ್ನದಲ್ಲಿ ಕಪ್ಪೆಗಳನ್ನು ಕಂಡರೆ ಅಮಂಗಲವೆಂದು ನುಡಿಯುವರು. ರಾಮಚಂದ್ರ, ನಿಮಗೆ ಯಾವ ಅಮಂಗಲವೂ ಜರುಗದಂತಿರಲಿ, ನಿಮಗೆ ಯಾವ ಅಮಂಗಲವೂ ಜರುಗದಂತಿರಲಿ.
ಅಮ್ಮ ಕುಂದನೆಣಿಸದಿರಿ ಇಂದು ನಾಂ ರಘುನಂದನನ ಕಡೆಯಿಂದ ನಿಮ್ಮಯ. ಅಮ್ಮ ಕುಂದನೆಣಿಸದಿರಿ ಇಂದು ನಾ ರಘುನಂದನನ ಕಡೆಯಿಂದ ನಿಮ್ಮ ಚಂದವರಿಯಲು ಬಂದ ಸೇವಕನೆಂದು ತಿಳಿ ಅರವಿಂದಲು ಚನೆ ಸಂದೇಹ ಬೇಡ ಮಾತೆ ವಸುಂಧರ ಸುತೆ ಬೃಂದಾರಕ ಸುಮಾನಿತೆ ದೇವಿ ನಿಮ್ಮಯ ಪಾದ ಸೇವೆಗೆ ಬಂದ ಸೇವಕನ ನಮ್ಮ. ದೇವಿ ನಿಮ್ಮಯ ಪಾದ ಸೇವೆಗೆ ಬಂದ ಸೇವಕನ ನಮ್ಮ. ಅಮ್ಮ ಪಾವನನಲೋ ಕಾವನ ನರ ಜೀವಲೋಚನ ಪಾವನ. ಅಮ್ಮ ಪಾವನನಲೋ ಕಾವನ ನರ ಜೀವಲೋಚನ ಪಾವನ. ಅಮ್ಮ ಪಾವನನಲೋ ಕಾವನ ರಾಜೀವಲೋಚನ ಪಾವನ. ಅಮ್ಮ ಪಾವನನಲೋ ಕಾವನನ ರಾಜೀವಲೋಚನ ಪಾವನ ಭಾವಿಸುತ್ತಲಿ ವಿಧ ವಿಧದಿ ಸುಗ್ರೀವನ ಜಯ ಪಡೆದು ಬಂದಿಹೆ ಸಂದೇಹ ಬಿಡು ಮಾತೆ ವಸುಂಧರ ಸುತೆ ಬೃಂದೋರಕ ಸುಮಾನಿತೆ ಸಂದೇಹ ಬಿಡು ಮಾತೆ.
ಅಮ್ಮ, ಸಂದೇಹ ಪಡಬೇಡ ಮಾತಾ, ಸಂದೇಹ ಪಡಬೇಡ. ಅಮ್ಮ, ಕೇಸರಿ ಎಂಬ ಕಪಿಕುಲಾಧ್ಯಕ್ಷನ ಧರ್ಮಪತ್ನಿಯಾದ ಅಂಜನಾದೇವಿಯ ಗರ್ಭದಲ್ಲಿ ಈಶ್ವರ ಪ್ರಣೀತ ವಾಯುದೇವನ ವರಪ್ರಸಾದದ ಜನಿಸಿದ ನನ್ನನ್ನು ಅಮ್ಮ ಮಾರುತಿ ಅಂತಲೂ ಹನುಮಂತನೆಂತಲೂ ವಾಯುಪುತ್ರನೆಂತಲೂ ಕರೆಯುವರು. ಅಮ್ಮ, ಸುಗ್ರೀವರಾಜನಿಂದ ನೇಮಿಸಲ್ಪಟ್ಟು ತಮ್ಮನ್ನು ಹುಡುಕಲು ಬಂದ ಶ್ರೀರಾಮದೂತನೂ ನಾನು. ಅಮ್ಮ, ಜನಸ್ಥಾನದಲ್ಲಿ ಆ ದುರುಳನಾದ ರಾವಣನು ಅಪಹರಿಸಿದಂಥ ಸೀತಾಮಾತೆಯವರು ತಾವೇ ಆಗಿದ್ದ ಪಕ್ಷದಲ್ಲಿ ನನ್ನೊಡನೆ ನಿಜಾಂಶವನ್ನು ತಿಳಿಸಿ ಮಾತಾ, ತಮ್ಮೊಡನೆ ಕೆಲವು ಗೌಪ್ಯವಾದ ವಿಚಾರಗಳನ್ನು ತಿಳಿಸಬೇಕು.
ಇದೇನಿದು? ಈತನ ಈ ನಯ ವಿನಯಗಳನ್ನು ನೋಡಿದರೆ ಈತನು ಶತ್ರು ಪಕ್ಷದವನಲ್ಲವೆಂದು ತೋರುತ್ತದೆ. ಆದರೂ ನನ್ನ ಕ್ಷೇಮ ಸಮಾಚಾರವನ್ನು ಕೇಳಿದ್ದಾನೆಂದ ಮೇಲೆ ಆತನಿಗೆ ತಿಳಿಸಬೇಕಾದದ್ದು ನನ್ನ ಕರ್ತವ್ಯವಲ್ಲವೇ? ಅಯ್ಯ
ಅಮ್ಮ,
ಜನಕಂ ಧರಣೀ ಧವಂ ವರಜನಕಂ ದಶರಥಾಂಕಿತಮಾವಂ ಜನಕಂ ಧರಣೀ ಧವಂ ವರಜನಕಂ ದಶರಥಾಂಕಿತ ಮಾವೋ ಇಳೆಯೋ ಕೌಸಲ್ಯಾತನಯಂ ಇಳೆಯೋ ಕೌಸಲ್ಯಾತನಯಂ ಶ್ರೀರಾಮಚಂದ್ರನ ಅನುಪಮ ವಿಜಯೋ ಆ ಆ ಆ ಅಯ್ಯ, ನಿನ್ನ ಮಾತಿನಂತೆ ಆ ರಾವಣನಿಂದ ಅಪಹೃತಳಾದ ನಿರ್ಭಾಗ್ಯ ಸೀತೆಯೂ ನಾನೇ.
ಅಮ್ಮ, ಅಮ್ಮ, ಸಾರಾಚಾರೇ ಧೀರ ನಮೋಸ್ತುತೆ.
ಸಾರಾಚಾರೆ ಧೀರ ನಮೋಸ್ತುತೆ ಶ್ರೀರಮೆ ಪರಿಪಾಹಿ ವೈದೇಹಿ ಶ್ರೀರಮೆ ಪರಿಪಾಹಿ ಶ್ರೀರಮೆ ಪರಿಪಾಹಿ. ಧನ್ಯೋಸ್ಮಿ ಧನ್ಯೋಸ್ಮಿ, ನನ್ನ ಜನ್ಮವು ಸಾರ್ಥಕವಾಯಿತು, ನನ್ನ ಧೂತತ್ವವು ಸಫಲವಾಯಿತು.
ಅಯ್ಯ, ನೀನು ನಿಜವಾಗಿಯೂ ಶ್ರೀರಾಮಚಂದ್ರನ ಭಕ್ತನೇ ಆಗಿದ್ದರೆ ನಿನಗೆ ಮಂಗಳವಾಗಲಿ. ನನ್ನ ಸ್ವಾಮಿಯೇನೋ ನರನು, ನೀನೇನೋ ವಾನರನು. ನರನಿಗೂ ವಾನರಿಗೂ ಸಖ್ಯವಾದ ಬಗ್ಗೆ ಹೇಗೆ? ನನ್ನ ಸ್ವಾಮಿಯ ಪೂರ್ವ ವೃತ್ತಾಂತವನ್ನು ನೀನು ತಿಳಿಸಬಲ್ಲೆಯಾ?
ಹಾಗೆಯೇ ಆಗಲಿ ಮಾತಾ. ಶ್ರೀರಾಮ ಜಯ ರಾಮ ಕಲ್ಯಾಣ ಗುಣದ ಅಮ್ಮ. ಕೌಸಲ್ಯ ಚಿದ್ರಾಮ ದೇ ದೀಪ್ತ್ಯ ರಘುರಾಮ ಅಮ್ಮ. ಕೌಸಲ್ಯ ಚಿದ್ರಾಮ ದೇ ದೀಪ್ತ್ಯ ರಘುರಾಮ ರಾಮ ರಾಮ ರಾಮ. ಅಮ್ಮ, ದಶರಥ ನೃಪಾಲಂಗೆ ಹಿರಿತನು ಜತಾನಾಗಿ ವಿಖ್ಯಾತ ವಿಶ್ವಮುನಿ ಪ್ರಿಯ ಶಿಷ್ಯ ತಾನಾಗಿ. ಅಮ್ಮ, ಅನುಜ ಲಕ್ಷ್ಮಣಗೊಂಡು ಅನುಜ ಲಕ್ಷ್ಮಣಗೊಂಡು ಕಾನನಕ್ಕೆ ಐತಂದು ವಿಕಟಧನುಜರ ಕೊಂದು ಪೊರೆದನು ಅಹಲ್ಯಯನಂದು ರಾಮ. ಮಿಥಿಲೆಯೋಳ್ ಪರಮಟ್ಟು ಆ ಶಿವಧನುವ ಮುರಿದಿಟ್ಟು ಮೈಥಿಲಿಗೆ ಕರಕೊಟ್ಟು ಪರಶುಗರ್ವವ ಸುಟ್ಟ ನನ್ನ ರಾಮನಮ್ಮ ರಾಮ ರಾಮ.
ಪಿತೃವಾಕ್ಯವ ಸಲ್ಲಿಸೆ ಅಮ್ಮ ಸತೀ ಅನುಜ ಸಹಕರಿಸೆ ವನ ವನದಿ ಪರಿತಪಿಸೆ ಪಂಚವಟಿಯೋಳ್ ನೆಲೆಸೆ ರಾಮ. ಅಮ್ಮ ಶೂರ್ಪನಕ ಭಂಗದಲ್ಲಿ ಸ್ವರ್ಣ ಮೃಗ ಸಲ್ದಿಯಲಿ ಅಮ್ಮ ಸೀತಾಪಹರಣದಲ್ಲಿ ತಲ್ಲಣಿಸೆ ಕಡು ಬಳಲಿದ ನನ್ನ ರಾಮನಮ್ಮ. ಅಮ್ಮ ಸುಗ್ರೀವಸಕನಾಗಿ ಸುಗ್ರೀವಸಕನಾಗಿ ಈ ಹನುಮ ಕಿಂಕರನಾಗಿ ಯಮ್ಮಮ್ಮ ನಿನಗಾಗಿ ಕಳುಹಿಸಿದನು ಶೋಧನೆಗಾಗಿ ರಾಮ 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 ರಾಮಚಂದ್ರ ರಾಮ. ಅಮ್ಮ ದಯಮಾಡಿ ಈಗಲಾದರೂ ನನ್ನನ್ನು ನಂಬು ಮಾತಾ.
ಹಾಗಾದರೆ ನಿನ್ನ ಆಶ್ರಮ ಧರ್ಮವ್ಯಾವುದು?
ಅಮ್ಮ, ನಿಮ್ಮ ರಮಣನ ಕೃಪೆಯಿಂದ ಬ್ರಹ್ಮಚರ್ಯ ಆಶ್ರಮದಲ್ಲಿ ನೈಷ್ಠಿಕವಾದ ಬ್ರಹ್ಮಚರ್ಯವನ್ನೇ ಅವಲಂಬಿಸಿ ಅಮ್ಮ ಆತ್ಮಾರಾಮನ ಅಂತರಂಗ ಭಕ್ತನಾಗಿರುವನು ಮಾತಾ.
ಮಾರುತಿ, ಶತಯೋಜನ ವಿಸ್ತೀರ್ಣವುಳ್ಳ ಈ ಶರಧಿಯನ್ನು ಹೇಗೆ ಲಂಘಿಸಿ ಬಂದೆ? ಆಗಿನ ಆ ನಿನ್ನ ರೂಪವನ್ನು ನಾನು ನೋಡಬಹುದೇ?
ಬೇಡ ಮಾತಾ, ಆ ದೃಶ್ಯವನ್ನು ತಾವು ನೋಡಲಾರಿರಿ.
ಕಾರಣ?
ಆ ದೃಶ್ಯವನ್ನು ನೋಡಿದರೆ ತಾವು ಭಯಪಡುವಿರಿ ಮಾತಾ.
ಆಹಾ, ಶ್ರೀರಾಮಚಂದ್ರನ ಧರ್ಮಪತ್ನಿ ನಾನು, ನನಗೆ ಭಯವೆಂದರೇನು? ಎಲ್ಲಿ ಆ ನಿನ್ನ ರೂಪವನ್ನು ನನಗೆ ತೋರಿಸಬಾರದೆ?
ಹೌದು ತಾಯಿ, ನಿಮ್ಮ ಮಾತು ನಿಶ್ಚಯವೇ, ಹಾಗೆಯೇ ಆಗಲಿ ಮಾತಾ.
ನಿಶ್ಚಯ.
ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ ರಾಮ.
ಮಾರುತಿ, ಈ ನಿನ್ನ ಘೋರ ರೂಪವನ್ನು ನಾನು ನೋಡಲಾರೆ. ಶಾಂತ ಮೂರ್ತಿಯನ್ನು ಧಾರಣೆ ಮಾಡು ಮಾರುತಿ, ಶಾಂತ ಮೂರ್ತಿಯನ್ನು ಧಾರಣೆ ಮಾಡು.
ಹೃದಂಬುಜದ ಮುದಂಪಡೆಯ ನದಂಬದಿರು ಕದಂಬ ಕಜೆ ಹೃದಂಬುಜದ ಮುದಂಪಡೆಯ ನದಂಬದಿರು ಕದಂಬ ಕಜೆ ಬೆದರ ಬೇಡವೇ ಮಾತೆ ಮಾನ್ವೀತೆ ಸದಯೇ ಶೋಭಾನ್ವಿತೆ ಬೆದರ ಬೇಡವೇ ಮಾತೆ ಮಾನ್ವೀತೆ ಅಮ್ಮ. ಅಮ್ಮ. ನೀರಜಾಂಬಕಿ ನಿನ್ನ ವಿರಹ ಮೇರೆ ಚೀರಿದ ವೀರ ರಾಘವ. ಅಮ್ಮ ನೀರಜಾಂಬಕಿ ನಿನ್ನ ವಿರಹ ಮೇರೆ ಚೀರಿದ ವೀರ ರಾಘವ ಸರಿದ ನವಾರಿಗಳ ಸೋರಿದ ನವಾರಿಗಳ ವಿಧಾರಿಸಿ ಬಲ ತೋರಿಸಿ ನಿನ್ನ ದಾರಿಯ ಮುದವೇರಿಸುವೆ.
ಮಾರುತಿ
ವಿಧಾರಿಸಿ ಬಲ ತೋರಿಸಿ ನಿನ್ನ ದಾರಿಯ ಮುದವೇರಿಸುವೆ. ಬೆದರ ಬೇಡವೇ ಮಾತೆ ಮಾನ್ವಿತೆ ಸದಯೇ ಶೋಭಾನ್ವಿತೆ ಬೇದರ ಬೇಡವೇ ಮಾತೆ ಮಾನ್ವಿತೆ ಅಮ್ಮ ಅಮ್ಮ.
ಮಾರುತಿ, ಹಾಗಾದ್ರೆ ನನ್ನ ಸ್ವಾಮಿಯ
ಅಮ್ಮ, ತಮ್ಮ ಕಂದನು ತಮ್ಮ ಸನ್ನಿಧಿಯಲ್ಲೇ ಪ್ರತ್ಯಕ್ಷನಾಗಿರುವನು, ಕಣ್ಬಿಟ್ಟು ನೋಡು ತಾಯಿ.
ಹಾಗೆ ಆಗಲಿ. ನನ್ನ ಸ್ವಾಮಿಯ ರೂಪ ಲಾವಣ್ಯ ಗುಣಗಾಂಭೀರ್ಯಗಳನ್ನು ವರ್ಣಿಸಬಲ್ಲೆಯ?
ಅಮ್ಮ, ಏನು ಹೇಳಿದ್ರಿ ಮಾತಾ? ಲೋಕ ಲೋಕಮೋಹಕನು ಪರಂಧಾಮನು ಆದ ಶ್ರೀರಾಮಚಂದ್ರ ರೂಪ ಲಾವಣ್ಯಗಳನ್ನು ವರ್ಣಿಸಲು ಅಮ್ಮ ಸಹಸ್ರ ನಾಲಿಗೆಯುಳ್ಳ ಆದಿಶೇಷನಿಂದಲೂ ಅಸಾಧ್ಯವಾಗಿರುವಾಗ ಅಮ್ಮ ಪಾಮರ ಮರ್ಕಟ ನನ್ನಿಂದ ಸಾಧ್ಯವೇ ಮಾತಾ? ಆದರೂ ನಾನು ತಿಳಿದ ಮಟ್ಟಿಗೆ ವರ್ಣಿಸುವನು. ಅಮ್ಮ ದಯಮಾಡಿ ಅನ್ಯಥಾ ಭಾವಿಸಬಾರದ ಈ ಮನವಿ ತಾಯಿ.
ಹಾಗೆ ಆಗಲಿ.
ಶ್ರೀರಾಮನ ಶುಭ ಲಕ್ಷಣಗಳ ಅಮ್ಮ ಶ್ರೀರಾಮನ ಶುಭ ಲಕ್ಷಣಗಳ ಸಾಮುದ್ರಿಕಾಶಾಸ್ತ್ರದಿಂಪೇಳಲ ಸದವಮ್ಮ ಮರ್ಘಟ ನಾನೇನ ಬಲ್ಲೆ ಜನನೀ ರಾಮನರ್ಣಿಸಲು. ಆ ಆ ಆ ಅಮ್ಮ ಚಲುವನೆ ಅಮ್ಮಯ್ಯ ರಾಮನ್ನೋ ಎಂತ ಚಲುವನೆ ಅಮ್ಮಯ್ಯ ಕೇಳಮ್ಮ ರಾಮನೋ ಎಂತ ಚಲುವನೆ ಅಮ್ಮಯ್ಯ. ಕೇಳಮ್ಮ ತಾಯೇ ರಾಮನ್ನು ಎಂತ ಚಲುವನೆ ಅಮ್ಮಯ್ಯ ಕೇಳಮ್ಮ ತಾಯೇ ಶ್ರೀ ರಾಮನ್ನು ಎಂತ ಚಲುವನೆ ಅಮ್ಮಯ್ಯ. ಕೇಳಮ್ಮ ತಾಯೇ ರಾಮನ್ನು ಎಂತ ಚಲುವನೆ ಅಮ್ಮಯ್ಯ. ಅಮ್ಮ ಸಮಗಾನ ಪ್ರೇಮ ನಿರುಪಮ ಸಮಗಾನ ಪ್ರೇಮ ನಿರುಪಮ ಸಮಗಾನ ಪ್ರೇಮ ನಿರುಪಮ ಸಮಗಾನ ಪ್ರೇಮ ನಿರುಪಮ ಅಮ್ಮ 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 ಸಮಗಾನ ಪ್ರೇಮ ನಿರುಪಮ ಸಮಗಾನ ಪ್ರೇಮ ನಿರುಪಮ ಸಾಮಗಾನ ಪ್ರೇಮ ನಿರುಪಮ, ಸಾಮಗಾನ ಪ್ರೇಮ ನಿರುಪಮ, ರಾಮ ರವಿ ಕುಲ ಸೋಮನಮ್ಮ. ಅಮ್ಮ ರಾಮ ರವಿ ಕುಲ ಸೋಮನಮ್ಮ ಕೇಳಮ್ಮ ತಾಯೇ ಶ್ರೀ ರಮನೋ ಎಂತ ಚಲುವನೆ ಅಮ್ಮಯ್ಯ. ನೀಲಮಣಿಗಳ ಸಾಲ ಕೂತಳ, ನೀಲಮಣಿಗಳ ಸಾಲು ಕೂತಳ, ಕೋಲು ನೋಡಲು ಬಾಲಚಂದ್ರನ. ನೀಲಮಣಿಗಳ ಸಾಲು ಕುಂತಳ, ಕೋಲ ನೋಡಲು ಬಾಲಚಂದ್ರನು ಪೋಲುತ್ತಿರುವುದು ಕೇಳೇ ಅಮ್ಮ ಅಮ್ಮ. ಪೋಲುತ್ತಿರುವುದು ಬಾಲಭಾಗವು, ಪೋಲುತ್ತಿರುವುದು ಬಾಲಭಾಗವು, ಪೋಲುತ್ತಿರುವುದು ಬಾಲಭಾಗವು. ವಿಶಾಲ ವಚವಮ್ಮ ಕಮಲಾಕ್ಷಿ ಕೇಳೆ, ವಿಶಾಲ ವಚವಮ್ಮ ಕಮಲಾಕ್ಷಿ ಕೇಳೆ, ಮನೋ ಎಂತ ಚೆಲುವನೆ ಅಮ್ಮಯ್ಯ ಕೇಳಮ್ಮ ತಾಯೇ ರಾಮನು ಎಂತ ಚೆಲುವನೆ ಅಮ್ಮಯ್ಯ ಕೇಳಮ್ಮ ತಾಯೇ ಶ್ರೀ ರಾಮನು ಎಂತ ಚಲುವನೆ ಅಮ್ಮಯ್ಯ, ಚಲುವನೆ ಅಮ್ಮಯ್ಯ, ಚಲುವ ನಮ್ಮಯ್ಯ.
ರಾಮ್ ಸೀತಾರಾಮ್ ಜಯ ಜಯ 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 ರಾಮ್ ಜಯ ಜಯ ರಾಮ್ ಸೀತಾರಾಮ್ ಜಯ ಜಯ ರಾಮ್ ಸೀತಾರಾಮ್ ಜಯ ಜಯ ರಾಮ್ ಸೀತಾರಾಮ್ ಜಯ ಜಯ ರಾಮ್. ಅಮ್ಮ, ಜನಸ್ಥಾನದಲ್ಲಿ ಶ್ರೀರಾಮಚಂದ್ರಗಳು ಶ್ರೀರಾಮಚಂದ್ರರು ತಾವು ಜಲಕ್ರೀಡೆ ಆಡುವಾಗ ಪ್ರಭುಗಳು ತಮ್ಮ ಮುಖವನ್ನು ಕಮಲಕ್ಕೆ ಹೋಲಿಸಿದರಂತೆ. ನಿಜವೇ ಮಾತಾ?
ನಿಜ ಮಾರುತಿ,
ಅಮ್ಮ, ವಾಮಾಂಗ್ರಿಯಲ್ಲಿ ವಸುಧಳೆಂಬ ಚಿಹ್ನೆ ಇರುವುದಂತೆ. ಸತ್ಯವೇ ಮಾತಾ?
ಅದು ಸತ್ಯ,
ಅಮ್ಮ, ಮುಂಗೈಯ ಮೇಲೆ ಮತ್ಸ್ಯ ಲಾಂಛನವೆಂಬ ಚಿಹ್ನೆ ಇರುವುದಂತೆ. ಇದು ನಿಜವೇನಮ್ಮ?
ಇದು ನಿಜ.
ಅಮ್ಮ, ಕಾಕಾಸುರನ ವೃತ್ತಾಂತವನ್ನು ಅತಿ ಗೌಪ್ಯವಾಗಿ ತಿಳಿಸಬೇಕೆಂದು ನನ್ನೊಡೆಯನಾದ ಶ್ರೀರಾಮಚಂದ್ರ ಪ್ರಭುಗಳು ತಿಳಿಸಿರು.
ಮಾರುತಿ,
ಅಮ್ಮ, ಯಥಾರ್ಥವೇ ಮಾತಾ?
ನೀನು ಹೇಳುತ್ತಿರುವ ಮಾತುಗಳೆಲ್ಲವೂ ಸತ್ಯವೇ. ಆದರೂ ಅದೇಕೋ ಏನು ನಿನ್ನ ಮಾತುಗಳಲ್ಲಿ ನನಗೆ ನಂಬಿಕೆ ಸಾಲದಾಗಿರುವುದು ಮಾರುತಿ.
ಹೌದು ಮಾತಾ, ಹೌದು, ನಿಮ್ಮ ಮಾತು ನಿಶ್ಚಯವೇ ಸರಿ. ಈ ರಾಕ್ಷಸರ ಮಧ್ಯೆ ಸಿಲುಕಿ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿರುವ ತಮಗೆ ನನ್ನ ಮೇಲೆ ನಂಬಿಕೆ ಬರಲು ಹೇಗೆ ತಾನೇ ಸಾಧ್ಯ? ಇರಲಿ, ಪ್ರಭುಗಳ ಚಿತ್ತವಿದ್ದಂತಾಗಲಿ. ನನ್ನಲ್ಲಿರುವ ಈ ಅಂಗುಳಿಕೆಯನ್ನು